Hi friends, welcome back to my channel. July 25ರಿಂದ ನಮಗೆ ಈ ವರ್ಷದ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸ ಅಂತ ಹೇಳಿದ್ರೇ ಅತ್ಯಂತ ಶ್ರೇಷ್ಠವಾದ ಮಾಸಗಳಲ್ಲಿ ಒಂದು ಅಂತ ಹೇಳ್ಬೋದು. ಶ್ರಾವಣ ಮಾಸದಲ್ಲಿ ಯಾರ ಪೂಜೆಯನ್ನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ. ಶ್ರಾವಣ ಮಾಸದಲ್ಲಿ ಶಿವನಿಗೆ ಪೂಜೆ ಮಾಡೋದು ಬಹಳ ಮುಖ್ಯ. ಶ್ರಾವಣ ಮಾಸವು ಶಿವನಿಗೆ ಪ್ರಿಯವಾದ ಮಾಸ ಅಂತಲೂ ಸಹ ಹೇಳ್ಬೋದು. ಈ ಮಾಸದಲ್ಲಿ ಸೋಮವಾರದಂದು ಉಪವಾಸ ಮಾಡಿ ಶಿವಲಿಂಗಕ್ಕೆ ಬಿಲ್ವಪತ್ರೆ, ಹಾಲು, ಗಂಗಾಜಲ ಮುಂತಾದವುಗಳನ್ನು ಅರ್ಪಿಸಿ ಪೂಜಿಸುವುದು ಮಂಗಳಕರ. ಶ್ರಾವಣ ಮಾಸದಲ್ಲಿ ಶಿವನ ಪೂಜಾ ವಿಧಾನಗಳು ಏನು? ಮೊದಲನೇದಾಗಿ ಉಪವಾಸ. ಶ್ರಾವಣ ಸೋಮವಾರದಂದು ಉಪವಾಸ ಮಾಡುವುದು ಬಹಳ ಮುಖ್ಯ. ಉಪವಾಸ ಮಾಡಲು ಆಗದವರು ಒಂದು ಹೊತ್ತು ಊಟ ಮಾಡಬಹುದು. ಶುದ್ಧಿ. ಸ್ನಾನ ಮಾಡಿ ಶುದ್ಧ ವಸ್ತ್ರಗಳನ್ನು ಧರಿಸಿ ಪೂಜೆಗೆ ಕುಳಿತುಕೊಳ್ಬೇಕು. ಶಿವಲಿಂಗ ಪೂಜೆ. ಶಿವಲಿಂಗಕ್ಕೆ ಗಂಗಾಜಲ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಿಲ್ವಪತ್ರೆ, ಅಕ್ಷತೆ, ಹೂವುಗಳು, ಧೂಪ, ದೀಪ, ನೈವೇದ್ಯ ಮುಂತಾದವುಗಳನ್ನು ಅರ್ಪಿಸಿ ಪೂಜಿಸಬೇಕು. ಇನ್ನು ಮಂತ್ರ ಪಠನೆ. ಯಾವ ಮಂತ್ರಗಳನ್ನು ಪಠಿಸಬೇಕು ಅಂತ ಹೇಳಿದ್ರೆ ಓಂ ನಮಃ ಶಿವಾಯ ಈ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಶಿವನ ಸ್ತೋತ್ರಗಳನ್ನು ಪಠಿಸಬೇಕು. ರುದ್ರಾಭಿಷೇಕವನ್ನು ಮಾಡಬೇಕು. ದಾನ ಧರ್ಮಗಳು. ಶ್ರಾವಣ ಮಾಸದಲ್ಲಿ ಬಡವರಿಗೆ ದಾನ ಧರ್ಮ ಮಾಡೋದು ತುಂಬಾ ಪುಣ್ಯಕರ. ನಮ್ಮ ಅನೇಕ ಜನ್ಮಗಳ ಪಾಪಗಳ ನಿವಾರಣೆಯೂ ಸಹ ಆಗುತ್ತೆ. ಧ್ಯಾನ. ಈ ತಿಂಗಳಲ್ಲಿ ಧ್ಯಾನ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ, ಶಾಂತಿನೂ ಸಹ ಸಿಗುತ್ತೆ. ಶ್ರಾವಣ ಮಾಸದಲ್ಲಿ ಪೂಜಿಸಬೇಕಾದ ವಸ್ತುಗಳು: ಶಿವಲಿಂಗ, ಬಿಲ್ವಪತ್ರೆ, ಹಾಲು, ಗಂಗಾಜಲ, ಪಂಚಾಮೃತ, ಹೂವುಗಳು, ಧೂಪ, ದೀಪ, ನೈವೇದ್ಯ. ಮನೆಯಲ್ಲಿ ಶಿವಲಿಂಗ ಇಲ್ಲ ಅಂತ ಹೇಳಿದ್ರು ಶಿವನ ಫೋಟೋಗೆ ಸಹ ನೀವು ಪೂಜೆಯನ್ನ ಸಲ್ಲಿಸಬಹುದು. ಮನೆಗೆ ಶಿವಲಿಂಗವನ್ನ ತಂದ್ರೆ ಪ್ರತಿನಿತ್ಯ ಜಲಾಭಿಷೇಕ ಮಾಡಬೇಕು. ನಿಯಮಗಳಿಂದ ಪೂಜೆಯನ್ನ ಸಲ್ಲಿಸಲೇಬೇಕು. ಆದ್ರಿಂದ ಶಿವಲಿಂಗ ಇಲ್ಲ ಅಂದ್ರೂ ಸಹ ಶಿವನ ಫೋಟೋಕ್ಕೆ ನೀವು ಪೂಜೆಯನ್ನ ಸಲ್ಲಿಸಬಹುದು. ಶ್ರಾವಣ ಸೋಮವಾರದ ಮಹತ್ವ. ಶ್ರಾವಣ ಸೋಮವಾರದಂದು ಶಿವನನ್ನು ಪೂಜಿಸೋದ್ರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಸೋಮವಾರದಂದು ಶಿವನಿಗೆ ಬಿಲ್ವಪತ್ರೆ ಅರ್ಪಿಸೋದ್ರಿಂದ ಶಿವನ ಕೃಪೆಗೆ ನಾವು ಪಾತ್ರರಾಗಬಹುದು. ಶ್ರಾವಣ ಮಾಸದಲ್ಲಿ ಶಿವನ ಪೂಜೆ ಮಾಡೋದ್ರಿಂದ ಪಾಪಗಳು ನಾಶ ಆಗಿ ಪುಣ್ಯ ಪ್ರಾಪ್ತಿಯಾಗುತ್ತೆ. ಶ್ರಾವಣ ಶುಕ್ರವಾರ ಇನ್ನು ವರಮಹಾಲಕ್ಷ್ಮಿ ಪೂಜೆ ಅಥವಾ ಮಹಾಲಕ್ಷ್ಮಿ ಪೂಜೆಗೆ ತುಂಬಾನೇ ಮಹತ್ವ ಇದೆ. ಶ್ರಾವಣ ಮಾಸ ಶುಕ್ಲ ಪಕ್ಷ ಪ್ರತಿ ಶುಕ್ರವಾರ ನಾವು ಮಹಾಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ಸಂಪತ್ತು, ಸಮೃದ್ಧಿ ಪ್ರಾಪ್ತಿಯಾಗುತ್ತೆ. ಮಹಾಲಕ್ಷ್ಮಿಯ ಪೂಜೆಯಲ್ಲಿ ಅಕ್ಷತೆ, ಅರಿಶಿನ, ಕುಂಕುಮ, ಹೂವುಗಳು, ದೀಪ, ನೈವೇದ್ಯ ಮುಂತಾದವುಗಳನ್ನು ಬಳಸಿ ಪೂಜಿಸಿದ್ರೆ ತುಂಬಾ ಉತ್ತಮ ಫಲಗಳನ್ನು ಪಡಿಬೋದು. ಮಹಾಲಕ್ಷ್ಮಿಯ ಅಷ್ಟೋತ್ತರ ಶತನಾಮಾವಳಿ ಅಷ್ಟಕವನ್ನು ನಾವು ತಪ್ಪದೆ ಪಠಿಸಬೇಕು ಪ್ರತಿ ಶುಕ್ರವಾರ. ಶ್ರಾವಣ ಮಾಸದಲ್ಲಿ ಶಿವ ಮತ್ತು ಮಹಾಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ. ಇನ್ನು ಕನ್ಯೆಯರು ಶಿವನ ಪೂಜೆ ಅಥವಾ ಮಹಾಲಕ್ಷ್ಮಿಯ ಪೂಜೆ ಈ ಶ್ರಾವಣ ಮಾಸದಲ್ಲಿ ಮಾಡೋದ್ರಿಂದ ಅವರಿಗೆ ಒಳ್ಳೆಯ ವರನ ಪ್ರಾಪ್ತಿಯಾಗುತ್ತೆ.
ಮನೆಯ ಯಜಮಾನರು ಈ ಪೂಜೆಯನ್ನು ಮಾಡೋದ್ರಿಂದ ಅವರ ವ್ಯಾಪಾರ ವ್ಯವಹಾರ ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನು ಪಡಿಬೋದು. ಇನ್ನು ಯಾವುದೇ ಕೆಲಸಗಳಿಗೆ ಅಡೆತಡೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ. ಇನ್ನು ಮನೆಯ ಸುಮಂಗಲಿಯರು ತಪ್ಪದೇ ಶುಕ್ರವಾರ ಲಕ್ಷ್ಮಿಯ ಪೂಜೆಯನ್ನು ಮಾಡೋದ್ರಿಂದ ಯಜಮಾನರ ಆಯುಸ್ಸು ಆರೋಗ್ಯ ವೃದ್ಧಿಯಾಗುತ್ತೆ. ಮನೆಗೆ ವರ್ಷವಿಡೀ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿಗಳು ಲಭ್ಯ ಆಗುತ್ತೆ, ಪ್ರಾಪ್ತಿಯಾಗುತ್ತೆ. ಪ್ರತಿ ಸೋಮವಾರ ಇಷ್ಟು ಸೋಮವಾರಗಳು ಶಿವನ ಪೂಜೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಶ್ರಾವಣ ಮಾಸದಲ್ಲಿ ಶಿವನ ಪೂಜೆ ಮಾಡೋದ್ರಿಂದ ತುಂಬ ಉತ್ತಮ ಫಲಗಳನ್ನು ಪಡಿಬೋದು, ಪಾಪಗಳ ನಿವಾರಣೆ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ನಂಬಿಕೆನೂ ಸಹ ಇದೆ. ಈ ಮಾಸ ಶಿವನಿಗೆ ಅತ್ಯಂತ ಇಷ್ಟವಾದ ಮಾಸ ಅಂತ ಹೇಳ್ಬೋದು. ಇನ್ನು ಆ ತಾಯಿ ವರಮಹಾಲಕ್ಷ್ಮಿಯನ್ನು ನಾವು ಮೆಚ್ಚಿಸೋದಕ್ಕೆ ಶ್ರಾವಣ ಮಾಸಕ್ಕಿಂತ ಉತ್ತಮ ಮಾಸ ಇನ್ನೊಂದಿಲ್ಲ. ಶ್ರದ್ಧಾ ಭಕ್ತಿಯಿಂದ ಪ್ರತಿ ಶುಕ್ರವಾರ ಶ್ರಾವಣ ಮಾಸದಲ್ಲಿ ಲಕ್ಷ್ಮಿಯ ಪೂಜೆಯನ್ನು ಸಲ್ಲಿಸೋದ್ರಿಂದ ಖಂಡಿತವಾಗ್ಲೂ ಸುಖ ಶಾಂತಿ ಸಮೃದ್ಧಿ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ವರ್ಷವಿಡೀ ಧನಧಾನ್ಯ ಸಂಪತ್ತು ವೃದ್ಧಿಯಾಗುತ್ತೆ. ಎಲ್ಲರಿಗೂ ನಮಸ್ಕಾರ.